ಏಕಾದಶಿಯು ಎಲ್ಲ ವ್ರತಗಳ ಮಾಹೇರ ಅಂತ ಕರೀತಾರೆ. ಅಂದರೆ ಶ್ರೇಷ್ಠವಾದಂಥ ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದಂಥ ವ್ರತ ಏಕಾದಶಿ. ಆ ಒಂದು ವರ್ಷದಲ್ಲಿ ಬರುವಂತಹ ಇಪ್ಪತ್ನಾಲ್ಕು ಏಕಾದಶಿಯಲ್ಲಿ ಬಹಳ ಶ್ರೇಷ್ಠವಾದಂಥದ್ದು ಪಡೆದುಕೊಂಡಂಥ ಆ ಏಕಾದಶಿಗಳನ್ನು ನಾವು ನೋಡಿದಾಗ, ಆಷಾಢ ಪಕ್ಷದಲ್ಲಿ ಮಾಸದಲ್ಲಿ ಬರುವಂತಹ ಶಯನಿ ಏಕಾದಶಿ ಅಥವಾ ಆ ಒಂದು ಏಕಾದಶಿಯಿಂದ ಈ ನಮ್ಮ ಪೂರ್ವಜರು ಅಥವಾ ಋಷಿ ಮುನಿಗಳು ಚತುರ್ಮಾಸವನ್ನು ಪ್ರಾರಂಭಿಸ್ತಾರೆ. ಅಂದರೆ ಪ್ರಥಮವಾದಂಥ ಏಕಾದಶಿ ಅದು, ಅದಕ್ಕೂ ಶಯನಿ ಏಕಾದಶಿ ಅಂತ ಕರೀತಾರೆ. ಅಂದರೆ ಆ ಶಯನಿ ಏಕಾದಶದಲ್ಲಿ ಪರಮಾತ್ಮ ತಾನು ಯೋಗ ನಿದ್ರೆಯಲ್ಲಿ ಜಾರುತ್ತಾನೆ. ಅಂದರೆ ನಾಲ್ಕು ತಿಂಗಳವರೆಗೆ ಪರಮಾತ್ಮ ಯೋಗ ನಿದ್ರೆಯಲ್ಲಿ ಇರುವುದರಿಂದ ಯಾವುದೇ ಥರದ, ಅಂದರೆ ನಾಲ್ಕು ತಿಂಗಳುಗಳನ್ನು ಬರೀ ಪರಮಾತ್ಮನ ಚಿಂತನೆಯನ್ನ, ಪರಮಾತ್ಮನ ನಾಮಸ್ಮರಣೆಯನ್ನ, ಅನುಷ್ಠಾನಗಳನ್ನ ಮಾಡುವಂತಹ ಒಂದು ವೇಳೆ ಅಂತಂದ್ರೆ ಅದು ಚತುರ್ಮಾಸ. ಆ ಚತುರ್ಮಾಸ ಆಷಾಢ ಏಕಾದಶಿಯಿಂದ ಪ್ರಾರಂಭವಾಗಿ ಈ ಕಾರ್ತಿಕ ಮಾಸದ ಏಕಾದಶಿಯವರೆಗೆ ಪ್ರಾರಂಭ ಮುಕ್ತಾಯವಾಗ್ತದೆ. ಅಂದ್ರೆ ಈ ಕಾರ್ತಿಕ ಏಕಾದಶಿಗೆ ಪರಮಾತ್ಮ ಯೋಗ ನಿದ್ರೆಯಿಂದ ಎಚ್ಚೆತ್ತು ಜಾಗೃತನಾಗಿ ಮತ್ತೆ ಎಲ್ಲ ಋಷಿಮುನಿಗಳಿಗೆ, ಸರ್ವ ಕಾರ್ಯಗಳಿಗೆ ಅಂದರೆ ಒಳ್ಳೆಯ ಕಾರ್ಯಗಳನ್ನಾಗೆ ಮಾಡಲಿಕ್ಕೆ ಆಶೀರ್ವಾದವನ್ನು ಮಾಡಲಿಕ್ಕೆ ಪರಮಾತ್ಮ ಮತ್ತೆ ಪ್ರತ್ಯಕ್ಷನಾಗಿ ಒಂದು ತನ್ನ ಒಂದು ದಿವ್ಯ ಆಶೀರ್ವಾದವನ್ನು ಮಾಡುವಂತಹ ವೇಳೆ ಅಂದರೆ ಅದು ಒಂದು ಕಾರ್ತಿಕ ಮಾಸದ ಏಕಾದಶಿ. ಈ ಪ್ರಭೋದಿನಿ ಏಕಾದಶಿಯನ್ನು ಇಲ್ಲಿಂದ ಪರಮಾತ್ಮನ ಕೃಪೆಯನ್ನು ಪಡೀಲಿಕ್ಕೆ ಕಾರ್ತಿಕ ಮಾಸದಿಂದ ಪ್ರಾರಂಭವಾಗ್ತದೆ. ಅಂದರೆ ಎಲ್ಲ ಶುಭ ಕಾರ್ಯಗಳು, ಭಗವಂತನ ಚಿಂತನೆಗಳನ್ನು, ಶುಭ ಸಮಾರಂಭಗಳನ್ನು ಪ್ರಾರಂಭಿಸಲು ಈ ಒಂದು ಕಾರ್ತಿಕ ಮಾಸದಿಂದ ಪ್ರಾರಂಭವಾಗ್ತದೆ. ಅದೇ ವಿಶೇಷವಾಗಿ ಇನ್ನು ದ್ವಾದಶಿ ತುಳಸಿ ವಿವಾಹ ಜೊತೆಗೆ ವಿವಾಹ ಕಾರ್ಯಗಳನ್ನು ಅಂದರೆ ಈ ಗು ಪರಮಾತ್ಮನ ಅನುಗ್ರಹಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಕ್ಷೇತ್ರಗಳಲ್ಲಿ ಅಂದರೆ ಇನ್ನೂ ಎಷ್ಟೋ ಕ್ಷೇತ್ರಗಳಿಂದ ನಾವು ಪುಣ್ಯವನ್ನು ಪಡ್ಕೋಬಹುದು, ಯಜ್ಞ ಯಾಗಾದಿಗಳಿಂದ ಪುಣ್ಯಗಳನ್ನು ಪಡ್ಕೋಬಹುದು. ಈ ಎಲ್ಲ ಯಜ್ಞ ಯಾಗಾದಿ ಮತ್ತು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನವನ್ನು ಪಡೆದುಕೊಂಡಂತಹ ಪುಣ್ಯವನ್ನು ಕೇವಲ ಏಕಾದಶಿಯಲ್ಲಿ ಪರಮಾತ್ಮನ ಚಿಂತನೆಯನ್ನು ಮಾಡುವುದರ ಜೊತೆಗೆ ನಾವು ಈ ಪುಣ್ಯವನ್ನು ಪಡೆದುಕೊಳ್ಳಬಹುದು. ಆ ಶ್ರೇಷ್ಠವಾದಂತಹ ಈ ಪಂಡರಿ ಒಳಗೆ ನಾವು ನೋಡಿದಾಗ ಪುಂಡಲಿಕ ಬರೀ ಪರಮಾತ್ಮನ ಚಿಂತನೆಯನ್ನ ಮಾಡುವುದರಿಂದ ಆ ತಾನು ಒಂದು ಸಾಯುಜ್ಯ ಮೋಕ್ಷವನ್ನು ಪಡೆದುಕೊಂಡ. ಅಂದರೆ ಈ ಪರಮಾತ್ಮನೇ ಈ ಪುಂಡಲಿಕನ ಭಕ್ತಿಗೆ ಈ ಪಂಡರಪುರಕ್ಕೆ ಬಂದ ನಿಂತ. ಅದರ ಜೊತೆಗೆ ಈ ಏಕಾದಶಿ ವ್ರತವನ್ನು ಮಾಡುವುದರ ಜೊತೆಗೆ ಇಲ್ಲಿ ವಿಶೇಷವಾಗಿ ಪರಮಾತ್ಮನ ಸಗುಣ ರೂಪ ದರ್ಶನವನ್ನು ಪಡಲಿಕ್ಕೆ ಸಾಧ್ಯತೆ. ಅಂದರೆ ಅಷ್ಟು ಒಂದು ಪುಣ್ಯಕ್ಷೇತ್ರವಾದಂತಹ ಈ ಪಂಡರಪುರದಲ್ಲಿ ಈ ಜಾಗರಣೆ ಮಾಡ್ತಾ ಉಪವಾಸವನ್ನು ಮಾಡಿ ಏಕಾದಶಿ ವ್ರತವನ್ನು ಈ ಪಂಡರಿಯಲ್ಲಿ ಕಳೆಯೋದ್ರಿಂದ ಆ ಪರಮಾತ್ಮನ ಸಾಯುಜ್ಯ ಮೋಕ್ಷವನ್ನು ಪಡಲಿಕ್ಕೆ ಸಾಧ್ಯ ಇದೆ. ಅಂತ ಒಂದು ಪುಣ್ಯಕ್ಷೇತ್ರ ಯಾವುದು ಅಂತಂದರೆ ಇದೇ ಪಂಡರಪುರ. ಈ ಪಂಡರಪುರದಲ್ಲಿ ಇವತ್ತಿನ ಕಾರ್ತಿಕ ಏಕಾದಶಿಯಲ್ಲಿ ಜನಸಾಗರವೂ ಸಾಗರ. ಅಷ್ಟೇ ಅಲ್ಲ, ಎಲ್ಲ ಕಡೆಯಿಂದ ಮಹಾತ್ಮರ ಬಂದು ಇಲ್ಲಿ ಚಂದ್ರಭಾಗದಲ್ಲಿ ಸ್ನಾನವನ್ನು ಗೈದು ಆ ಆ ಚಂದ್ರಭಾಗದ ಸ್ನಾನ ಅಂದರೆ ಬಹಳ ಶ್ರೇಷ್ಠವಾದಂಥ ಈ ಭೀಮಾ ನದಿಗೆ ಈ ಚಂದ್ರಭಾಗ ಅಂತ ಕರೀತಾರೆ. ಈ ಚಂದ್ರಭಾಗ ಸ್ನಾನ ಮಾಡುವುದು ಅಂತಂದರೆ ಸರ್ವ ತೀರ್ಥಾಚೆ ಮಾಹೇರ ಅಂತ ಕರೀತಾರೆ. ಅಂದರೆ ಎಲ್ಲ ತೀರ್ಥಗಳ ತೀರ್ಥಕ್ಕೆ ಒಂದು ಶಕ್ತಿಯನ್ನು ಕೊಡುವಂಥ ತೀರ್ಥ ಯಾವುದು ಅಂತಂದರೆ ಈ ಚಂದ್ರಭಾಗ ತೀರ್ಥ. ಇಂಥ ಚಂದ್ರಭಾಗದಲ್ಲಿ ಸ್ನಾನವನ್ನು ಮಾಡಿ ಇಲ್ಲಿ ಸಾಕ್ಷಾತ್ ಪರಮಾತ್ಮನೇ ವೈಕುಂಠದಿಂದ ಬಂದು ಪಂಡರಿಯಲ್ಲಿ ನೆಲೆಸಿದ್ದಾನೆ. ಈ ಪಂಡರಿಯಲ್ಲಿ ನೆಲೆಸುವುದರಿಂದ ಆ ಪರಮಾತ್ಮನ ದರ್ಶನವನ್ನು ಪಡೆದುಕೊಳ್ಳುವುದು ಮತ್ತಷ್ಟು ಪುಣ್ಯದ ಒಂದು ಈ ಶಕ್ತಿ ಇಲ್ಲಿ. ಅದಕ್ಕಾಗಿ ಕಾರ್ತಿಕ ಏಕಾದಶಿ ದಿನ ಉಪವಾಸವನ್ನು ಮಾಡ್ತಾ ನಾವು ಈ ಪಂಡರಿ ದರ್ಶನವನ್ನು ಮಾಡಿಕೊಂಡರೆ, ಅದಕ್ಕೆ ಅಷ್ಟಲ್ಲ, ಪಂಡರಿ ಪಂಡಿರಿ ಮಣತ ಪಾಪಾಚ ಬುಹರಿ ಅಂತ ಕರೀತಾರೆ. ಅಂದರೆ ಇಲ್ಲಿ ಬರೀ ಪರಮಾತ್ಮನ ಚಿಂತನೆಯನ್ನು ಮಾಡಿದರೆ, ಆ ನೆನೆಸಿದ್ರೆ ಸಾಕು, ಆ ಒಂದು ಪಂಡರಿ ಅನ್ನುವಂಥ ಶಬ್ದದಿಂದ ನಮ್ಮಲ್ಲಿರುವಂತಹ ದೋಷಗಳನ್ನು ಕಳ್ಕೋಬೋದು. ಅಂತ ಅದ್ಭುತವಾದಂಥ ಶಕ್ತಿಯನ್ನು ಈ ಪಂಡರಪುರದಲ್ಲಿ ನಾವು ತ್ರಿಕರಣ ಶುದ್ಧಿಯಾಗಿ ಕಾಯ ವಾಚ ಮನಸ್ಸಂದರೆ ಕಾಯಕ್ಕೆ ಸಂಬಂಧಪಟ್ಟದ್ದು ಈ ವ್ರತವ ಏಕಾದಶಿ ವ್ರತವನ್ನು ಮಾಡಿದರೆ ಈ ಕಾಯ ಅಂದರೆ ಶರೀರ ಶುದ್ಧಿ ಆಗ್ತದೆ. ವಾಚ ಅಂತಂದರೆ ಈ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನಮ್ಮಲ್ಲಿ ಮಾತುಗಳು ಶ್ರೇಷ್ಠವಾಗಿ ಮಂತ್ರವಾಗಿ ಪರಮಾತ್ಮನ ಚಿಂತನೆ ಆಗ್ತದೆ. ಕಾಯ ವಾಚ ಮನಸ್ಸು ಅಂತಂದರೆ ಮನಸ್ಸಿನಿಂದ ಮಾಡುವುದರಿಂದ ನಮ್ಮಲ್ಲಿ ಸಾಟವಿಲೇರಾಯಿ ಹೃದಯ ಸಂಪುಷ್ಟಿ ಬಾಹಿರ ದಾಕುಟಿ ಮೂರ್ತಿ ಒಬ್ಬ ಪರಮಾತ್ಮ ಹೇಳ್ತಾನೆ, ಯಾರು ಅನನ್ಯವಾಗಿ ನನ್ನ ಚಿಂತನೆಯನ್ನು ಮಾಡ್ತಾರಲ್ಲ, ನಾನು ಎಲ್ಲಿ ಇಲ್ಲ, ಅವರ ಹೃದಯದಲ್ಲೇ ವಾಸವಾಗಿದ್ದೇನೆ ಅನ್ನುವಂತ ಹೇಳ್ತಾನೆ. ಇಂಥ ಒಂದು ಏಕಾದಶಿ ಮಹಾತ್ಮವನ್ನು ಶ್ರವಣವನ್ನು ಮಾಡೋಣ. ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.
मुके ठाकले.